ನಮಸ್ಕಾರ ಎಲ್ಲ ಕೇಳುಗರಿಗೂ. ನನ್ನ ಕಥೆಗಳನ್ನು ಕೇಳ್ಕೊಂಡು ಬರ್ತಾ ಇದ್ದೀರಿ, ನನಗೆ ಉತ್ತೇಜನವನ್ನು ಕೊಡ್ತಾ ಇದ್ದೀರಾ, thank you. ಈ ಕತೆ ಸಕ್ಸಸ್ಫುಲ್ನ ಬಯಸುವಂಥವರು, ಜೀವನದಲ್ಲಿ ವಿಜಯವನ್ನು ಸಾಧಿಸಬೇಕು ಅಂತ ತಿಳ್ಕೊಂಥವ್ರಿಗೆ ಈ ಕತೆ ನಿಮಗೆ ಭಾಳ ಉಪಯೋಗ ಆಗುತ್ತೆ. ಸಣ್ಣ ಸಣ್ಣ ಕತೆಗಳೇ ಆದರೂ ಇದರಲ್ಲಿರ್ತಕ್ಕಂಥ ಒಂದು ಫಾರ್ಮುಲಾ ಬಹಳ ಫಲಕಾರಿಯಾಗಿರುತ್ತೆ. ಟ್ರೈ ಮಾಡಿ. ನಿಮಗೆಲ್ಲ ಗೊತ್ತೇ ಇದೆ, ದ್ರೋಣಾಚಾರ್ಯರು ಪಾಂಡವರಿಗೆ ಮತ್ತು ಕೌರವರಿಗೆ ಎಲ್ಲ ರೀತಿಯಾಗಿರ್ತಕ್ಕಂಥ ವಿದ್ಯಾಭ್ಯಾಸವನ್ನು ಹೇಳ್ಕೊಡ್ತಾಯಿದ್ರು. ಅದರಲ್ಲೂ ಅವರು ಧನುರ್ವಿದ್ಯವನ್ನು ಹೇಳ್ಕೊಡ್ತಾಯಿದ್ರು. ಅವ್ರಿಗೊಂದು ಸತಿ ಅನಿಸುತ್ತೆ, ನನ್ನಲ್ಲಿರ್ತಕ್ಕಂಥ ಎಲ್ಲ ಧನುರ್ವಿದ್ಯೆಯನ್ನು ಯಾರಿಗಾದ್ರೂ ಒಬ್ರಿಗೆ ದಾರಿ ಎರಿಬೇಕು, ಇರೋದರಲ್ಲಿ ಯಾರನ್ನ ಸೆಲೆಕ್ಟ್ ಮಾಡ್ಕೊಬೇಕು, who is among the best ಅಂತ ಯೋಚನೆ ಮಾಡಿ ಅವರೊಂದು ಉಪಾಯವನ್ನು ಮಾಡ್ತಾರೆ. ತನ್ನ ಎಲ್ಲ ಶಿಷ್ಯರು ಅವತ್ತು ಆಗ ತಾನೇ ಎಲ್ಲ ನವ ಯುವಕರು, ಯಂಗ್ಸ್ಟರ್ಸು, ಅರ್ಜುನ ಆಗ್ಬೋದು, ಭೀಮ ಆಗ್ಬೋದು, ಕೌರವಾದಿಗಳಾಗ್ಬೋದು, ಪಾಂಡವಾದಿಗಳು, ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಆವತ್ತು ಸಾಯಂಕಾಲ ನನ್ನ ಮನೆಯಲ್ಲಿ ಇವತ್ತು ನಿಮಗೆಲ್ಲರಿಗೂ ಒಂದು ಪಾರ್ಟಿ ಇದೆ, ಎಲ್ಲರೂ ಬರಬೇಕು ನೈಟು ಅಂತ ಹೇಳ್ತಾರೆ. ಸೊ ದ್ರೋಣಾಚಾರ್ಯರ ಮನೆಗೆ ಕೌರವಾದಿಗಳು ಪಾಂಡವಾದಿಗಳು ಎಲ್ಲರೂ ಬರ್ತಾರೆ. ಅಲ್ಲಿ ಒಂದು ಸೆಟ್ಟಿಂಗ್ ಮಾಡಿರ್ತಾರೆ. ಏನು ಅಂತ ಹೇಳಿದ್ರೆ, ದ್ರೋಣಾಚಾರ್ಯರು ಕೈ ಎತ್ತಿದ ತಕ್ಷಣ ಪಂಜುಗಳನ್ನು, ಅಂದರೆ ಆವತ್ತಿನ ಕಾಲದಲ್ಲಿ ಈ ಬೆಂಕಿಯನ್ನು ಹಾಕಿ ಬೆಳಕನ್ನು ಕೊಡ್ತಾ ಇರ್ತಕ್ಕಂಥ ಪಂಜುಗಳನ್ನು ಆರಿಸ್ಬಿಡ್ಬೇಕು ಅಂತ ಅವರ ಸಹಾಯಕರಿಗೆ ಹೇಳಿರ್ತಾರೆ. ಅದು ಒಪ್ಪಿರ್ತಾರೆ. ಈಗ ಒಂದು ಸೆಟ್ಟಿಂಗ್ ಇರ್ತದೆ, ಎಲ್ಲರೂ ಬರ್ತಾರೆ, ಪಾಂಡವಾದಿಗಳು ಕೌರವಾದಿಗಳು ಡೈನಿಂಗ್ ಟೇಬಲ್ ಮೇಲೆ ಕೂತ್ಕೊತಾರೆ. ತುಂಬ ಚೆನ್ನಾಗಿರ್ತಕ್ಕಂಥ ಭಕ್ಷ್ಯ ಭೋಜನಗಳನ್ನ ಇಟ್ಟಿರ್ತಾರೆ. ಎಲ್ಲರೂ ಆನಂದವಾಗಿ ಗುರುವಂದನ ಮಾಡಿ ಅನ್ನಪೂರ್ಣ ದೇವಿಯನ್ನು ಸ್ಮರಿಸ್ಕೊಂಡು ಎಲ್ಲರೂ ನಿಧಾನವಾಗಿ ಊಟ ಮಾಡ್ತಾ ಇರ್ತಾರೆ. ಆ ಊಟವನ್ನು ಎಂಜಾಯ್ ಮಾಡ್ತಾ ಇರ್ತಾರೆ. ಮಧ್ಯದಲ್ಲಿ ದ್ರೋಣಾಚಾರ್ಯರು ಕೈ ಎತ್ತುತ್ತಾರೆ. ತನ್ನ ಸೆಟ್ಟಿಂಗ್ ಪ್ರಕಾರ ಬೆಂಕಿಯನ್ನು, ಬೆಳಕನ್ನು ಸಹಾಯಕರು ಆರಿಸ್ಬಿಡ್ತಾರೆ. ಡೈನಿಂಗ್ ಹಾಲಲ್ಲಿ ಓ ಆ ಅಯ್ಯೋ ಬೆಳಕೋಯ್ತು, ಬೆಳಕು ಕೊಡಿ, ಬೇಗ ಬೆಂಕಿ ಕೊಡಿ ಅನ್ನತಕ್ಕಂಥ ಸದ್ದುಗಳು ಕೇಳಿಸ್ತಾ ಇರುತ್ತೆ. ಆದರೆ ಭೀಮ ಮಾತ್ರ ತನ್ನ ತಿನ್ನುವುದನ್ನು ನಿಲ್ಲಿಸದೆ ಯಥಾರ್ಥವಾಗಿ ಆರಾಮಾಗಿ ಯಾವಾಗಲೂ ಹೇಗೆ ತಿಂತಾನೆ ಅವ್ನು ತಿಂತಾನೆ ಇರ್ತಾನೆ. ಇದನ್ನು ಅರ್ಜುನ ಗಮನಿಸ್ತಾನೆ. ಗಮನಿಸಿದಾದ್ಮೇಲೆ ಅವನಿಗೇನೋ ಹೊಳೆಯುತ್ತೆ, ಬೆಳಕು ಬರುತ್ತೆ. ಎಲ್ಲ ಊಟ ಮುಗಿಸ್ಕೊತಾರೆ, ಕೈಗಳನ್ನು ತೊಳ್ಕೊಂಡು ಗುರುಗೆ ವಂದನೆ ಮಾಡಿ ತಮ್ಮ ತಮ್ಮ ಅರಮನೆಗಳಿಗೆ ಹೊರಟೋಗ್ತಾರೆ. ಆದರೆ ಅರ್ಜುನನಿಗೆ ಒಂದು ಹೊಳೆಯುತ್ತೆ. ಏನು ಅಂತಂದರೆ, ಬೆಳಕು ಇಲ್ಲದೆ ಹೋದರೂ ತಟ್ಟೆಯಿಂದ ಊಟವನ್ನು ಹೇಗೆ ಕರೆಕ್ಟಾಗಿ ಬಾಯಿಯೊಳಗಡೆ ಇಟ್ಕೊಳ್ತಾ ಇದ್ವಿ. ಸೊ ಹಾಗಾಗಿ ನಾನು ಧನುರ್ವಿದ್ಯೆಯನ್ನು ಅಭ್ಯಾಸ ಮಾಡೋದಕ್ಕೆ ಬೆಳಕಿನ ಅವಶ್ಯಕತೆ ಇಲ್ಲ. ಯಾಕೆ ಅಂದರೆ ನಾನು ನಿಂತ್ಕೊಂಡಿರ್ತಕ್ಕಂಥ ಪೊಸಿಷನ್ನು ಬೆಳಗ್ಗಿನಲ್ಲಿ ನಾನು ಎಲ್ಲಿ ನಿಂತ್ಕೊತಿರ್ತೀನೋ ಅದೇ ಜಾಗದಲ್ಲಿ ಒಂದು ಗುರುತನ್ನು ಹಾಕ್ಕೊಂಡು ಅನತಿ ದೂರದಲ್ಲಿರ್ತಕ್ಕಂಥ ಗುರಿಯನ್ನು ಹೊಡೆಯುತ್ತಿದ್ದರೆ ಅಲ್ಲೇ ಇರ್ತದೆ. ಯಾಕೆಂದರೆ ಮರಕ್ಕೆ ಒಂದು ಗುರಿಯನ್ನು ತಗಲಾಕಿರ್ತಾರೆ, ಅದಕ್ಕೆ ಹೊಡೆಯುವುದಲ್ವೇ. ಸೊ ಇದನ್ನು ಗ್ರಹಿಸಿದ ಅರ್ಜುನ ಸಾಯಂಕಾಲನೂ ಕೂಡ ಬೆಳಕು ಇಲ್ಲದೆ ಹೋದರೂ ಕೂಡ ಆ ಮರಕ್ಕೆ ಏನು ಗುರುತನ್ನು, ಒಂದು ಗುರಿಯನ್ನು ತಗಲಿಸಿರ್ತಾರೋ ಆ ಪ್ರತಿಗೆ ರಾತ್ರಿ ಹೊತ್ತು ಕೂಡ ಸರಾಗವಾಗಿ ಬಾಣಗಳನ್ನು ಹೊಡೆಯುವುದನ್ನು ಅಭ್ಯಾಸ ಮಾಡ್ತಾನೆ. ಇದನ್ನು ಗಮನಿಸಿದ ದ್ರೋಣಾಚಾರ್ಯರಿಗೆ ಅನಿಸುತ್ತೆ, ಅರ್ಜುನನಿಗೆ ಸ್ವಲ್ಪ ಧನುರ್ವಿದ್ಯೆ ಮೇಲೆ ಆಸಕ್ತಿಯೇ ಅಲ್ಲ, ಬುದ್ಧಿಶಕ್ತಿಯು ಚುರುಕಾಗಿದೆ. ಸೊ ಈ ಕಥೆಯಿಂದ ನಮಗೇನು ಅರ್ಥ ಆಗುತ್ತೆ ಅಂತಂದರೆ, ವಿದ್ಯೆ ಕಲಿಯುವುದು ಇಂಪಾರ್ಟೆಂಟ್ ಅಲ್ಲ, ವಿದ್ಯೆಯನ್ನು ಸಂಪಾದಿಸುವುದು ಇಂಪಾರ್ಟೆಂಟ್ ಅಲ್ಲ, ಅಭ್ಯಾಸ ಮಾಡೋದು ಬಹಳ ಇಂಪಾರ್ಟೆಂಟು. ಸೊ ಯಾವುದೇ ಒಂದು ವಿದ್ಯೆ ಆಗಿರಲಿ, ಅದೆಷ್ಟೇ ಕಷ್ಟ ಆಗಿರಲಿ, ಕಲ್ತಿದ್ದಾದ ಮೇಲೆ ನಾವು ಅದನ್ನು ಅಭ್ಯಾಸ ಮಾಡಿದ್ರೆ ಮಾತ್ರ ನಾವು ಸಕ್ಸಸ್ಫುಲ್ಗೆ ನಮಗೆ ಅದು ದಾರಿ ಮಾಡಿಕೊಡ್ತದೆ. ಇನ್ನು ಎರಡನೆಯ ಒಂದು ಟೆಕ್ನಿಕ್ ಏನಪ್ಪ ಅಂತ ಹೇಳಿದ್ರೆ, ಶಿವಾಜಿ ಮಹಾರಾಜ್. ಶಿವಾಜಿ ತನ್ನ ತಾಯಿಯ ಜೀಜಾಬಾಯಿಯನ್ನು ಬಹಳವಾಗಿ ಪ್ರೀತಿಸ್ತಾ ಇರ್ತಾರೆ. ಹಾಗಾಗಿ ಅವರ ದಾದ ಅವ್ರಿಗೆ ಯುದ್ಧ ಕೌಶಲ್ಯ ಅಭ್ಯಾಸಗಳನ್ನು ಕೂಡ ಹೇಳ್ಕೊಡ್ತಾ ಇರ್ತಾರೆ. ಒಂದು ಸರ್ತಿ ಏನಾಗುತ್ತೆ ಅಂತ ಹೇಳಿದ್ರೆ, ಶಿವಾಜಿ ಕಾಡಿನಲ್ಲಿರ್ತಕ್ಕಂಥ ಬಾಲಕರನ್ನೆಲ್ಲ ಸೇರಿಸ್ಕೊಂಡು ಒಂದು ಸಣ್ಣ ಸೈನ್ಯನ ಮಾಡಿಕೊಂಡು ಒಂದು ದೊಡ್ಡ ರಾಜ್ಯದ ಮೇಲೆ ಯುದ್ಧ ಮಾಡಬೇಕು ಅಂತ ತಯಾರಾಗ್ತಾರೆ. ಅದಕ್ಕೆ ಎಷ್ಟೇ ಜನ ಅಡ್ವೈಸ್ ಮಾಡಿದ್ರು ಅವ್ರು ಯಾರ ಮಾತು ಕೇಳಲ್ಲ. ನನ್ನ ಭುಜಬಲದಲ್ಲಿ ಪರಾಕ್ರಮ ಇದೆ, ನಾನು ಗೆದ್ದೇ ಗೆಲ್ತೀನಿ ಅಂತಕ್ಕಂಥ ಒಂದು ಕಾನ್ಫಿಡೆಂಟಾಗಿ ಶಿವಾಜಿ ಇರ್ತಾರೆ. ಆವಾಗ ಅವರ ಗುರುಗಳು ನಮ್ಮ ಶಿವಾಜಿಗೆ ಒಂದು ಒಳ್ಳೆಯ ಟೆಕ್ನಿಕ್ನ ಹೇಳ್ಕೊಡ್ಬೇಕು, ಒಂದು ಒಳ್ಳೆಯ ಕ್ರಮವನ್ನು ತಿಳಿಸ್ಕೊಡ್ಬೇಕು ಅಂತ ಹೇಳಿ ತಾಯಿಗೆ ಹೇಳ್ತಾರೆ, ಇವತ್ತು ಊಟನ ತುಂಬ ಬಿಸಿ ಬಿಸಿಯಾಗಿರೋದನ್ನು ಬಡಿಸು ಅಂತ. ಸರಿ, ಆ ತಾಯಿಗೆ ಅರ್ಥ ಆಗಲ್ಲ, ಬಟ್ ಬಿಸಿ ಬಿಸಿಯಾಗಿರ್ತಕ್ಕಂಥ ಊಟವನ್ನು, ಅನ್ನವನ್ನು ತಂದು ಶಿವಾಜಿ ಮುಂದೆ ಇಡ್ತಾರೆ. ಆಗ ಗುರು ಹೇಳ್ತಾರೆ, ನೋಡಪ್ಪ, ಮಧ್ಯದಲ್ಲಿ ನೀನು ಕಲ್ಸ್ಕೊಂಡು ತಿನ್ನು ಅಂತ. ಮಧ್ಯದಕ್ಕೆ ಕೈ ಇಡ್ತಾರೆ, ಸುಟ್ಟೋಗುತ್ತೆ. ಆಗ ಶಿವಾಜಿ ಹೇಳ್ತಾರೆ, ಮಧ್ಯದಲ್ಲಿ ಇಟ್ಟ ಕೈ ಸುಟ್ಟೋಗುತ್ತೆ ಗುರುಗಳೇ ಅಂತ. ಮತ್ತೆ ಇವಾಗ ನೀನು ಹೇಗೆ ತಿಂತೀಯ ಅಂತಾರೆ. ಅದಕ್ಕೆ ಹೇಳ್ತಾರೆ, ಕಾರ್ನರ್ಗಳಿಂದ ಸ್ವಲ್ಪ ತಣ್ಣಗಾಗಿರುತ್ತೆ, ಅಲ್ಲಿಂದ ತಿನ್ನೋದು ಉತ್ತಮ, ಇಲ್ಲಾಂದರೆ ಕೈ ಸುಟ್ಕೊತೀವಿ ಅಂತ. ಇದರಿಂದ ನಿನ್ಗೇನು ಅರ್ಥ ಆಯಿತು ಅಂತ ಹೇಳ್ತಾರೆ. ಶಿವಾಜಿಗೆ ಅರ್ಥ ಆಗುತ್ತೆ ಗುರುಗಳು ಏನು ಹೇಳ್ತಾ ಇದ್ದಾರೆ ಅಂತ. ಸೊ ಒಂದು ಊಟದ ಪರಿಕ್ರಮದಲ್ಲಿ ಶಿವಾಜಿಗೆ ಒಂದು ಜ್ಞಾನೋದಯ ಆಗುತ್ತೆ. ಏನು ಅಂತ ಹೇಳಿದ್ರೆ, ಯಾವುದು ಕಾನ್ಸಂಟ್ರೇಟೆಡ್ ಆಗಿರ್ತದೋ, ಯಾವುದು ಬಲಿಷ್ಠವಾಗಿರ್ತದೋ, ಯಾವುದು ಸಮಸ್ಯೆ ಆಗಿರ್ತದೋ, ಯಾವುದು ಕಷ್ಟವಾಗಿರ್ತದೋ ಅದರ ಮಧ್ಯೆ ಕೈ ಇಟ್ಟರೆ ನಮ್ಮ ಕೈ ಸುಡುತ್ತದೆ. ಹಾಗಾಗಿ ಸಣ್ಣ ಸಣ್ಣ ಅಗಳುಗಳು ಹೆಂಗೆ ಕಾರ್ನರಲ್ಲಿ ಸ್ವಲ್ಪ ಮೆತ್ತಗೆ ತಣ್ಣಗಾಗಿರ್ತದೋ ಅದನ್ನು ತಿಂತ ತಿಂತ ನಾವು ಇದನ್ನು ಕೂಡ ತಣ್ಣಗೆ ಮಾಡ್ಕೊಂಡು ತಿನ್ಬೋದು. ಹಾಗಾಗಿ ಶಿವಾಜಿ ಅರ್ಥ ಮಾಡಿಕೊಂಡು ಸಣ್ಣ ಸಣ್ಣ ರಾಜ್ಯಗಳ ಮೇಲೆ ತನ್ನ ಯುದ್ಧ ಕೌಶಲ್ಯವನ್ನು ತೋರಿಸ್ಕೊಂಡು ಮತ್ತೆ ಛತ್ರಪತಿ ಶಿವಾಜಿ ಅಂತಕ್ಕಂಥ ಹೆಸರನ್ನು ತೆಗೆದುಕೊಳ್ತಾನೆ. ಸೊ ಸ್ನೇಹಿತರೆ, ಹೀಗಾಗಿ ನಾವು ಯಾವುದೇ ಒಂದು ಸಮಸ್ಯೆ ಆಗಲಿ ವಿಜಯವನ್ನು ನಾವು ಸಂಪಾದನೆ ಮಾಡಬೇಕು ಅಂದರೆ ಒಂದು ಅಭ್ಯಾಸ, ಇನ್ನೊಂದು ನಾವು ಸಣ್ಣ ಸಣ್ಣ ಸಮಸ್ಯೆಗಳನ್ನು ಮೊದಲು ಪರಿಹಾರ ಮಾಡ್ಕೊಂಡ್ಬಿಡ್ಬೇಕು.
ಆವಾಗ ದೊಡ್ಡ ದೊಡ್ಡ ಸಮಸ್ಯೆಗಳು ಕೂಡ ತಣ್ಣಗಾಗಿ ಅದು ನಮಗೆ ಮೆತ್ತಗಾಗಿ ನಮಗೆ ಈಸಿಯಾಗಿ ಅದರ ಜೊತೆ ನಾವು ಫೈಟ್ ಮಾಡುವಂಥ ತಾಕತ್ತು ನಮಗೆ ಬಂದ್ಬಿಡುತ್ತೆ. I hope ಈ ಎರಡೂ ಕತೆಗಳು ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಮುಂದಿನ ನನ್ನ ಕತೆಗಳಿಗೆ ಈ ಚಾನಲ್ನ ಕೇಳ್ತಾ ಇರಿ. Thank you, bye bye.